Hi friends, ನಮಸ್ಕಾರ ಎಲ್ರಿಗೂ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ ಕ್ಯಾನ್ಸರು. ವೀಕ್ಲಿ ಒಂದಾಗಲಿ ಇಲ್ಲ ಮಂತ್ಲಿ ಒಂದಾಗಲಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವತ್ತಿಂದು ಟಾಪಿಕ್ ಏನಪ್ಪ ಅಂದರೆ ಕಾಲಿನ ಕ್ಯಾನ್ಸರ್. ಕಾಲಲ್ಲಿ ಯಾವ್ಯಾವ ಥರ ಕ್ಯಾನ್ಸರ್ ಬರುತ್ತೆ, ಸೈನ್ಸ್ ಆ್ಯಂಡ್ ಸಿಮ್ಟಮ್ಸ್ ಏನು, ಕಾಲಿನ ಕ್ಯಾನ್ಸರ್ ಅಂದರೆ ಏನು ಅಂತ ತಿಳಿಸ್ಕೊಡ್ತೀನಿ. ಕಾಲಿನಲ್ಲಿರುವ ಯಾವುದೇ ಎಲುಬು ಅಥವಾ ಸ್ನಾಯು, ಚರ್ಮ ಅಥವಾ ಕ್ಯಾನ್ಸರ್ ಸೆಲ್ಲು ಬೆಳೆಯುವುದನ್ನು ಕಾಲಿನ ಕ್ಯಾನ್ಸರ್ ಎಂದು ಕರೆಯುತ್ತಾರೆ. ಕಾಲಿನ ಕ್ಯಾನ್ಸರಲ್ಲಿ 2 ಟೈಪ್ಸ್ ಇರುತ್ತೆ. ಒಂದು ಪ್ರೈಮರಿ ಕ್ಯಾನ್ಸರು ಮತ್ತು ಸೆಕೆಂಡರಿ ಕ್ಯಾನ್ಸರು. ಪ್ರೈಮರಿ ಕ್ಯಾನ್ಸರಲ್ಲಿ ಕಾಲಿನಲ್ಲಿ ಇನ್ನು ಆರಂಭ ಆಗ್ತಿರುತ್ತೆ, ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನೋವು ಆ ಥರ ಕಾಣಿಸ್ಕೊಳ್ಳುತ್ತಲ್ವ, ಅದನ್ನು ಪ್ರೈಮರಿ ಕ್ಯಾನ್ಸರ್ ಅಂತ ಕರಿತೀವಿ. ಸೆಕೆಂಡರಿ ಕ್ಯಾನ್ಸರ್ ಅಂದರೆ ಮೆಟಾಸ್ಟಾಟಿಕ್ಸ್, ಅಂದರೆ ಎಲ್ಲ ಕಡೆ ಹರಡ್ಬಿಟ್ಟಿರುತ್ತೆ, ಅದನ್ನು ಸೆಕೆಂಡರಿ ಕ್ಯಾನ್ಸರ್ ಅಂತ. ಇತರೆ ಅಂಗಗಳಿಗೆ, ಈಗ ಸ್ತನ, ಶ್ವಾಸಕೋಶ, ಕಾಲಿನ ಭಾಗದಲ್ಲಿ, ಎದೆ ಭಾಗದಲ್ಲಿ ಹರಡಿರುತ್ತಲ್ಲ, ಅದನ್ನು ಮೆಟಾಸ್ಟಾಟಿಕ್ ಅಂತ ಕರಿತೀವಿ. ಕಾಲಿನ ಕ್ಯಾನ್ಸರ್ ಪ್ರಕರಣಗಳು ಯಾವ್ಯಾವು ಅಂದರೆ, ಒಂದನೇದು osteiosarcoma, ಅಂದರೆ ಎಲುಬಿನ ಕ್ಯಾನ್ಸರ್, ಮೂಳೆಯ ನಡುವಿನ ಅಥವಾ ಕೈಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ಈವಿಂಗ್ ಸಾರ್ಕೋಮಾ ಅಂದರೆ ಮಕ್ಕಳಲ್ಲಿ ಸಾಮಾನ್ಯವಾಗಿ ಎಲುಬು ಇಲ್ಲ ಸ್ನಾಯುಗಳಲ್ಲಿ ಸೆಂಟ್ರಲ್ ಕಾಣಿಸಿಕೊಳ್ಳುವಂಥದ್ದು Ewing sarcoma. Soft tissue sarcoma, ಸ್ನಾಯು, ಕೊಬ್ಬು ಅಥವಾ ರಕ್ತನಾಳಗಳಲ್ಲಿ ಕಾಣುವ ಕ್ಯಾನ್ಸರನ್ನು ಸಾಫ್ಟ್ ಟಿಶ್ಯೂ ಕ್ಯಾನ್ಸರ್ ಅಂತ ಕರಿತೀವಿ. ಇನ್ನು ಸ್ಕಿನ್ ಕ್ಯಾನ್ಸರ್ ಮೆಲಾನೋಮಾ ಅಂತ ಕರಿತೀವಿ. ಕಾಲಿನ ಚರ್ಮದಲ್ಲಿ ಬೆಳೆಯುವ ಕ್ಯಾನ್ಸರನ್ನು ಮೆಲನೋಮಾ ಎಂದು ಕರಿತೀವಿ. ಇವು ಸೈನ್ಸ್ ಆ್ಯಂಡ್ ಸಿಮ್ಟಮ್ಸ್ ಏನಪ್ಪ ಅಂದರೆ ಕಾಲಿನಲ್ಲಿ ನಿರಂತರ ನೋವು ಬರೋದು, ಎಸ್ಪೆಷಲಿ ನೈಟ್ ಟೈಮು ತುಂಬ ಅಂದರೆ ತುಂಬ ನೋವು ಬರುತ್ತಿರುತ್ತೆ. ಉಬ್ಬರ, ಒಂಥರ ಸ್ವೆಲ್ಲಿಂಗ್ ಥರ, ಗುಡ್ಡೆ ಥರ, ಗಡ್ಡೆ ಥರ ಕಾಣಿಸ್ತಿರುತ್ತಲ್ಲ ಕಾಲು ಎಲುಬು ಇಲ್ಲ ಕೈಯಲ್ಲಿ ಆ ಥರದಲ್ಲಿ ಕಾಣುವುದು. ಕಾಲು ಚಲಿಸುವ ತೊಂದರೆ ಅಂದರೆ ನಡೆಯೋಕ್ಕಾಗದೇ ಇರುವಂಥದ್ದು, ಅಲ್ಲಿ ಕೂತ್ಕೊಂಡಿದ್ದನ್ನೇ ಕೂತ್ಕೊಳ್ಳುವುದು, ಹೆಜ್ಜೆ ಹಾಕೋಕ್ಕೂ ಆಗಲ್ಲಪ್ಪ ಅಷ್ಟು ನೋವಿರುತ್ತೆ. ಮತ್ತು ಎಲುಬುಗಳಲ್ಲಿ ಸಣ್ಣ ಸಣ್ಣ ಬಿರುಕು ಬಿಟ್ಟಿರುತ್ತೆ, ಅದನ್ನು ನಾವು ಅಬ್ಸರ್ವೇ ಮಾಡಿರಲ್ಲ ಮಕ್ಕಳಲ್ಲಿ, ಆ ಥರ ಸಿಮ್ಟಮ್ಸು. ಮತ್ತು ತೂಕ ಕಮ್ಮಿ ಆಗೋದು, ಜ್ವರ ಬರೋದು, ದುರ್ಬಲತೆ, ಯಾವಾಗ ನೋಡಿದರೂ ಸೈಲೆಂಟಾಗಿರೋದು, ಆ ಥರ ಏನೋ ಸುಸ್ತು, ಕೈ ಕಾಲೇ ಆಡೋಕ್ಕಾಗ್ತಾಯಿಲ್ಲ ಅನ್ನೋ ಥರ ಲೇಜಿನೆಸ್ ಇರುತ್ತಲ್ಲ ಅದನ್ನು. ಮತ್ತು ಇದಕ್ಕೆ ಡಯಾಗ್ನೋಸಿಸ್ ಏನು ಮಾಡ್ತಾರಪ್ಪ ಅಂದರೆ ಎಕ್ಸ್ರೇ, ಸ್ಟಾರ್ಟಿಂಗ್ ಎಕ್ಸ್ರೇ ಮಾಡಿ ನೋಡ್ತಾರೆ. X-ray, MRI, CT scan. ಇವು ಏನಪ್ಪ ಅಂದರೆ ಒಳಗಿನ ಭಾಗದಲ್ಲಿ ಚಿತ್ರ ಕಾಣಿಸುತ್ತೆ, ಒಳಗೆ ಏನೇನಾಗಿದೆ ಅಂತ ನೋಡ್ಬೋದು ಎಕ್ಸ್ರೇ, MRI, CT ಸ್ಕ್ಯಾನಲ್ಲಿ. ಬಯಾಪ್ಸಿ, ಇನ್ನು ಬಯಾಪ್ಸಿ ಅಂದರೆ ಕ್ಯಾನ್ಸರ್ ಕಣಗಳ ಪರೀಕ್ಷೆ. ಕಣಗಳನ್ನ ತೊಗೊಂಡ್ಬಿಟ್ಟು ಅದರಿಂದ ಬಯಾಪ್ಸಿ ಮಾಡಿ ನೋಡ್ತಾರೆ, ಏನಾಗಿದೆ, ಒಳಗೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಆಮೇಲೆ ಬ್ಲಡ್ ಟೆಸ್ಟು, ಇನ್ನೇನು ರೊಟೀನ್ ಬ್ಲಡ್ ಟೆಸ್ಟ್ ಇರುತ್ತಲ್ವ, ಅದನ್ನೆಲ್ಲ ಕಂಪ್ಲೀಟ್.
ಇನ್ನು ಬ್ಲಡ್ ಟೆಸ್ಟಲ್ಲಿ CBC, biochem, serology, all routine ಏನೇನಿರುತ್ತೋ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಮಾಡಿಸಿ, ಇದು ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸ್ಬಿಟ್ಟು ಆಮೇಲೆ ಕೊನೆಗೆ ಪೆಟ್ ಸ್ಕ್ಯಾನ್ ಮಾಡ್ತಾರೆ. ಪೆಟ್ ಸ್ಕ್ಯಾನ್ ಅಂದರೆ ಕ್ಯಾನ್ಸರ್ ಎಲ್ಲೆಲ್ಲಿ ಹಬ್ಬಿದೆ ಎಂದು ನೋಡಬೇಕು ಅವರು. ಪೆಟ್ ಸ್ಕ್ಯಾನಲ್ಲಿ ಇದೆಲ್ಲ ಗೊತ್ತಾಗುತ್ತೆ, ಕ್ಯಾನ್ಸರ್ ಯಾವ್ಯಾವ ಭಾಗದಲ್ಲಿದೆ, ಎಲ್ಲೆಲ್ಲಿ ಹಬ್ಬಿದೆ, ಕಾಲಲ್ಲಿ ಯಾವ್ಯಾವ ಇದರಲ್ಲಿ ಹೋಗಿದೆ ಅಂತೇಳ್ಬಿಟ್ಟು ಪೆಟ್ ಸ್ಕ್ಯಾನ್ ಮಾಡಿ ನೋಡ್ತಾರೆ. ನೆಕ್ಸ್ಟು ಟ್ರೀಟ್ಮೆಂಟ್ ಏನಪ್ಪ ಅಂದರೆ ಸರ್ಜರಿ. ಟ್ಯೂಮರ್ ತೆಗೆಯುವುದನ್ನು ಸರ್ಜರಿ ಅಂತ ಕರಿತೀವಿ. Next chemotherapy, next radiation therapy. Chemotherapy ಅಂದರೆ ಕ್ಯಾನ್ಸರ್ ಕಣಗಳನ್ನು ಕೊಲ್ಲುವ ಔಷಧಿ ಮತ್ತು ಚಿಕಿತ್ಸೆ. ಕ್ಯಾನ್ಸರ್ ಕಂಟ್ರೋಲ್ ಮಾಡೋದಕ್ಕೆ ಏನು ಕೊಡ್ತಾರೆ? ಕೀಮೋಥೆರಪಿ ಕೊಟ್ಬಿಟ್ಟು ಕಮ್ಮಿ ಮಾಡಲಿಕ್ಕೆ ನೋಡ್ತಾರೆ. ಇನ್ನು ರೇಡಿಯೇಷನ್ ಥೆರಪಿ ಅಂದರೆ ಕಿರಣಗಳಿಂದ ಕ್ಯಾನ್ಸರ್ ಕಣಗಳನ್ನು ನಾಶ ಮಾಡುವುದು. ಹಂಗೆ ಶಾಖ ಕೊಟ್ಬಿಟ್ಟು ಹಂಗೆ ಕ್ಯಾನ್ಸರ್ ಕಣಗಳನ್ನು ಕಮ್ಮಿ ಮಾಡಲಿಕ್ಕೆ ನೋಡ್ತಾರೆ. ಅದನ್ನು ರೇಡಿಯೇಷನ್ ಥೆರಪಿ ಎಂದು ಕರೀತಾರೆ. ನೆಕ್ಸ್ಟು ಅವರಿಗೆ ಡಿಸ್ಚಾರ್ಜ್ ಆಗಿ ಹೋಗುವಾಗ ಫ್ರೂಟ್ಸ್ ಎಲ್ಲ ತಿನ್ನಬೇಕು, ವ್ಯಾಯಾಮ ಮಾಡಬೇಕು, ನೆಕ್ಸ್ಟು ಆ ಥರ ಎಲ್ಲನೂ ಹೇಳ್ಬಿಟ್ಟು ಡಿಸ್ಚಾರ್ಜ್ ಮಾಡ್ತಾರೆ. ಇವಳಿಗೆ ಇಷ್ಟೆಲ್ಲ ಆದಮೇಲೆ ಈ ಪಾಪು ಎಷ್ಟು ಇಯರ್ಸ್ ಅಂದರೆ ಒಂದು 9 ಇಯರ್ಸ್ ಇದೆ ಅನಿಸುತ್ತೆ, 9 to 10 years ಇದೆ. ಹೇಳು, ಏನು ಹೆಸರು?
ತನ್ಮಯ.
ಇದು ಕಾಲು ತೋರಿಸು, ಏನಾಗಿದೆ?
ಸ್ಕೂಲಲ್ಲಿ ಆಟ ಆಡ್ತಿರ್ಬೇಕಾದ್ರೆ ಬಿದ್ದಿದ್ದು.
ಆಮೇಲೆ ಬಿದ್ಮೇಲೆ ಏನು ಮಾಡಿದರು?
ಬಿದ್ದು ಒಂದು ತಿಂಗಳಾದ್ಮೇಲೆ
ವಿಕ್ಟೋರಿ
ಹಾಸ್ಪಿಟಲಲ್ಲಿ ಫಸ್ಟ್ ಆಪರೇಷನ್ ಆಗಿತ್ತು. ಆ ಬಯೋಪ್ಸಿ ರಿಪೋರ್ಟ್ ಬಂದಾದ್ಮೇಲೆ ಇಲ್ಲಿಗೆ ಬಂದಿದ್ದು.
ಹೌದಾ? ಆಮೇಲೆ ಎಷ್ಟು ಕೀಮೋ ತೊಗೊಂಡಿದ್ಯಾ?
4 ತಿಂಗಳು.
ಆಮೇಲೆ ಇವಾಗ ಸರ್ಜರಿ ಬಂದಿರೋದಾ?
ಹ್ಞೂ.
ಏನಾಯ್ತು? ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ. ಇವಳು ಏನೂ ಆಗಿಲ್ಲ, ಸ್ಕೂಲಲ್ಲಿ ಬಿದ್ದಿರೋದು ಅಷ್ಟೇ ನೆಗ್ಲೆಕ್ಟ್ ಮಾಡಿದ್ದಾರೆ. ಅವಾಗಿಂದ ಇವಳಿಗೆ ಕ್ಯಾನ್ಸರ್ ಆಗಿದೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಮಾತಾಡಿದ್ಲಲ್ವ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.